Hi all, welcome back to Keerthi Vlogger. ನೀವೇನಾದರೂ ಒನ್ ಡೇ ಟ್ರಿಪ್ಪಿಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಪ್ಲ್ಯಾನ್ ಮಾಡ್ತಿದ್ರೆ Isha Foundation would be the best place for it. ನೀವು ಇಶಾ ಫೌಂಡೇಶನ್ಗೆ ಬ್ಯಾಂಗ್ಳೂರಿಂದ ಟ್ರೈನಲ್ಲಾದ್ರೂ ಹೋಗ್ಬೋದು, ಇಲ್ಲ ಬಸ್ಸಲ್ಲಾದರೂ ಹೋಗ್ಬೋದು. ನಾವಿಲ್ಲಿ ಟ್ರೈನಲ್ಲಿ ಹೋಗ್ತಾ ಇದ್ದೀವಿ. ಅಪ್ರಾಕ್ಸಿಮೇಟ್ 1.5 ಗಂಟೆಯಿಂದ 2 ಗಂಟೆ ಆಗುತ್ತೆ ನಿಮಗೆ ಬಸ್ಸಲ್ಲಿ ಹೋಗೋದಾದರೆ. ನನ್ನ ಫ್ರೆಂಡ್ಸ್ ಮತ್ತು ನಾನು ಚಿಕ್ಕಬಳ್ಳಾಪುರ್ಗೆ ಟ್ರೈನಿಂದ ಹೋದ್ವಿ. ಅಲ್ಲಿ ಚಿಕ್ಕಬಳ್ಳಾಪುರ ರೈಲ್ವೆ ಸ್ಟೇಷನ್ ಹತ್ರ ಇಳ್ಕೊಂಡು ಒಂದು ಸ್ವಲ್ಪ ದೂರ ಚಿಕ್ಕಬಳ್ಳಾಪುರ ಬಸ್ ಸ್ಟಾಪ್ವರೆಗೂ ನಡ್ಕೊಂಡು ಹೋದ್ವಿ. ಬಸ್ ಸ್ಟಾಪಿಂದ ಇಶಾ ಫೌಂಡೇಶನ್ಗೆ ಬಸ್ಸಸ್ ಅವೈಲಬಲ್ ಇದೆ. ಆದರೆ ನಾವು ಹೋಗೋಷ್ಟೊತ್ತಲ್ಲಿ ಬಸ್ ಮಿಸ್ ಮಾಡ್ಕೊಂಡ್ವಿ. ಕಾಯ್ದು ಕಾಯ್ದು ಸಾಕಾಗಿ ಲಾಸ್ಟ್ ಆಪ್ಷನ್ ಅಂತ ಆಟೋ ತೊಗೊಂಡು ಹೋದ್ವಿ. ಆಟೋದಲ್ಲಿ ಹೋಗಿಕ್ಕೂ ಏನು ರಿಗ್ರೆಟ್ ಮಾಡಿಲ್ಲ. ಫುಲ್ ಗಿಡ ಮರ ಬೆಟ್ಟ ಗುಡ್ಡ ಆ್ಯಂಡ್ ಗ್ರೀನರಿ ಎಲ್ಲ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋದ್ವಿ. ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ, ನೀವು ನಮ್ಮ ಜೊತೆ ಎಂಜಾಯ್ ಮಾಡಿ. ಅವತ್ತು ನಂದಿ ಹಿಲ್ಸಿಗೆ ಹೋಗೋಕ್ಕಾಗಲಿಲ್ಲ. ಅದು ಯಾವುದೋ ಬೆಟ್ಟ ನೋಡ್ಬಿಟ್ಟು ನಂದಿ ಹಿಲ್ಸ್ ರೇಂಜಿಗೆ ಬಿಲ್ಡಪ್ ತೊಗೊಂಡು ಎಂಜಾಯ್ ಮಾಡ್ಕೊಂಡು ಹೋದ್ವಿ. ಆ್ಯಕ್ಚುಲಿ ಆ ಬೆಟ್ಟದಲ್ಲಿ ಅದು ಯಾವುದೋ ದೇವಸ್ಥಾನ ಇತ್ತು. ವಿಡಿಯೋ ಮಾಡೋಕ್ಕೆ ಝೂಮ್ ಮಾಡಿದೆ, ಆದರೆ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಫೈನಲಿ ಸದ್ಗುರು ಸನ್ನಿಧಿ ಒಳಗಡೆ ಎಂಟರ್ ಆದ್ವಿ. ಇಲ್ಲಿಂದನೂ ವ್ಯೂ ಎಲ್ಲ ಚೆನ್ನಾಗಿತ್ತು. ನೀವೇನಾದರೂ ಓನ್ ವೆಹಿಕಲ್ಸಲ್ಲಿ ಟ್ರಾವೆಲ್ ಮಾಡ್ತಿದ್ರೆ ಇಲ್ಲಿ ಸಣ್ಣ ಪುಟ್ಟ ಸ್ಟಾಲ್ಸ್ ಇದೆ. ಲಂಚ್ ಎಲ್ಲ ಬ್ರೇಕ್ಫಾಸ್ಟ್ನ ಇಲ್ಲೇ ಮಾಡ್ಬೋದು ನೀವು. ಅದು ಶಿವದು ಐಡಲ್ಸ್ ಇಲ್ಲ ಮಾನ್ಯುಮೆಂಟ್ ಸ್ಟ್ಯಾಚುಸ್ ಏನಾದ್ರು ಪರ್ಚೇಸ್ ಮಾಡಬೇಕಂದ್ರೆ ಇಲ್ಲಿ ಶಾಪ್ಸ್ ಇದ್ದಾವೆ, ಪರ್ಚೇಸ್ ಮಾಡ್ಬೋದು. ಫೈನಲಿ ರೀಚ್ ಆದ್ವಿ.
ಚಿಕ್ಕ ಚಿಕ್ಕ ರುದ್ರಾಕ್ಷಿಯಿಂದ ಮಾಡಿದ್ದಾರೆ. ಹಾಯ್.
ಹಾಯ್ ಹೇಳಿ ಅಂಕಲ್, ನಮ್ಮ ಯೂಟ್ಯೂಬ್.
ಸೊ ಅಂಕಲ್ ಸಾರ್ ಎಂತ ಟ್ರಾವೆಲ್ ಟ್ರಾವೆಲ್ ಮಾಡೋಕೆ ಹೆಲ್ಪ್ ಮಾಡ್ತಾರೆ.
ಟ್ರಾವೆಲ್ ಮಾಡಕ್ಕೆ ಹೆಲ್ಪ್.
ಪಾಪ, is waiting from 2 hours.
ಯಾರಾದ್ರೂ ಬಂದ್ರೆ ಅಂಕಲ್ ಹತ್ರನೇ ಆಟೋ ಅಲ್ಲಿ ಬನ್ನಿ. ಅಂಕಲ್, ನಿಮ್ಮ ಹೆಸರು?
PV Narayana Swamy.
ಆಯ್ತು, ಎಲ್ಲಿರ್ತೀರಾ ಅಂಕಲ್?
ಚಿಕ್ಕಬಳ್ಳಾಪುರ ಅಲ್ಲೇ ಸ್ಟ್ಯಾಂಡ್ ಅಲ್ಲಿ.
ಬಸ್ ಸ್ಟಾಪಲ್ಲೇ ಇರ್ತಾರೆ, ಅಲ್ಲೇ ಬನ್ನಿ. ಅಂಕಲು ಸ್ವಲ್ಪ ಒಳ್ಳೆ, ತುಂಬ ಒಳ್ಳೆಯವರೇ. ನಿಮ್ಗೆ ಸ್ವಲ್ಪ ಎಲ್ಲ ಕಡಿಮೆ ಎಲ್ಲ ರೇಟ್ ಎಲ್ಲ ಮಾಡಿಕೊಟ್ಬಿಟ್ಟು ಹೆಲ್ಪ್ ಮಾಡಿ.
ಫೈನಲಿ ಅಂಕಲ್ ನಮ್ಮನ್ನ ಚಿಕ್ಕಬಳ್ಳಾಪುರ ರೈಲ್ವೆ ಸ್ಟೇಷನ್ ಹತ್ರ ಡ್ರಾಪ್ ಮಾಡಿದ್ರು. ಟಿಕೆಟ್ ತೊಗೊಂಡು ಟ್ರೈನ್ ಹತ್ಕೊಂಡು ಬಂದ್ವಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. Thanks for watching.